ಕೇಂದ್ರ ಸರ್ಕಾರದ ಕೃಷಿ ವಿರೋಧಿ ನೀತಿ ಖಂಡಿಸಿ ದೆಹಲಿಯಲ್ಲಿ ರೈತರ ಪ್ರತಿಭಟನೆ. ರಾಜ್ಯ ರೈತರಿಂದ ದೆಹಲಿ ರೈತರ ಪ್ರತಿಭಟನೆಗೆ ನೈತಿಕ ಬೆಂಬಲ. ನಾಳೆ ಬೆಂಗಳೂರಿನ ಮೌರ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲು ನಿರ್ಧರಿಸಿರುವ ರೈತ, ಕಾರ್ಮಿಕ, ದಲಿತ ಸಂಘಟನೆಗಳು. ಐಕ್ಯ ಹೋರಾಟ ಸಮಿತಿ ವತಿಯಿಂದ ಬೆಂಗಳೂರಿನ ಮೌರ್ಯ ವೃತ್ತದಲ್ಲಿ ಪ್ರತಿಭಟನೆ. ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ನಾಳಿನ ಪ್ರತಿಭಟನೆಗೆ ಬೆಂಬಲ ಸಲುವಾಗಿ ಪೂರ್ವಭಾವಿ ಸಭೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ನಡೆಯಲಿರುವ ಪ್ರತಿಭಟನೆ. ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಲು ಐಕ್ಯ ಹೋರಾಟ ಸಮಿತಿ ನಿರ್ಧಾರ. ಈಗಾಗಲೇ ಸಾಲು ಸಾಲು ಬಂದ್ ಮುಷ್ಕರಗಳಿಂದ ಹೈರಾಣರಾಗಿರುವ ರಾಜ್ಯದ ಜನತೆ, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪ್ರತಿಭಟನೆ ನಡೆಸಲು ನಿರ್ಧಾರ ಕೈಗೊಳ್ಳಲಾಗಿದೆ. ಪ್ರತಿಭಟನೆ ರೂಪುರೇಷೆ ಕುರಿತು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರು ಮಾಹಿತಿ ನೀಡಿದರು.
ಇಲ್ಲ, ನಾಳೆಯಿಂದ ಹೋರಾಟದ ಸ್ವರೂಪ ಬೇರೆ ಏನು ಆಗ್ತಾ ಇಲ್ಲ. ದೆಹಲಿನಲ್ಲಿ 19 ದಿನಗಳಿಂದ ರೈತರು ಉಪವಾಸ ಸತ್ಯಾಗ್ರಹ ಎಲ್ಲ ಥರದ ಚಳುವಳಿಯನ್ನು ಮಾಡ್ತಾ ಇದ್ದಾರೆ ಮತ್ತು 14 ಜನ ರೈತರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಕೊರೆಯುವ ಚಳಿಯಲ್ಲಿ ಇಷ್ಟೊಂದು ಚಳುವಳಿ ಮಾಡ್ತಾಯಿದ್ರು ಕೂಡ ಕೇಂದ್ರ ಸರ್ಕಾರ ಚಳುವಳಿಯನ್ನು ಲಘುವಾಗಿ ಕಾಣ್ತಾ ಇದೆ, ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಆ ಹಿನ್ನೆಲೆಯಲ್ಲಿ ಅವರಿಗೆ ಬೆಂಬಲವನ್ನು ಕೊಡಲಿಕ್ಕಾಗಿ ಕರ್ನಾಟಕ ರಾಜ್ಯದ ರೈತ, ದಲಿತ, ಕಾರ್ಮಿಕ ಸಂಘಟನೆಗಳ ಐಕ್ಯ ಹೋರಾಟದಿಂದ ಈ ಒಂದು ಬೆಂಗಳೂರಿನ ಗಾಂಧಿ ಪ್ರತಿಮೆ ಮುಂದೆ ಮೌರ್ಯ ಸರ್ಕಲ್ನಲ್ಲಿ ನಿರಂತರ ಅನಿರ್ದಿಷ್ಟಾವಧಿಯ ಒಂದು ಧರಣಿಯನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ವೈಫಲ್ಯದಿಂದ ಈ ರೀತಿಯ ಸಮಸ್ಯೆ ಸೃಷ್ಟಿಯಾಗಿದೆ. ಈ ಸಮಸ್ಯೆ ಸೃಷ್ಟಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ನಿರ್ಲಕ್ಷ್ಯತನದಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ನಾವು ಚಳುವಳಿ ಮಾಡ್ತಕ್ಕಂಥದ್ದು ರಾಜ್ಯದ ಜನರಿಗೆ ತೊಂದರೆ ಕೊಡುವಂಥ ವಿಚಾರ ಅಲ್ಲ. ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ. ಸರ್ಕಾರಗಳು ಜನರ ಚಳುವಳಿಯನ್ನು ಹತ್ತಿಕ್ಕುವಂಥ, ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ದೇನೆ ನಿಜವಾಗ್ಲೂ ಕೂಡ ಹೋರಾಟಗಾರರ ಅನಿಸಿಕೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ರಾಜ್ಯ ಕೇಂದ್ರ ಸರ್ಕಾರಗಳು ಈ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸ್ತಾ ಇದ್ದರೆ ಇಡೀ ರಾಜ್ಯವ್ಯಾಪಿ ಒಂದು ಚಳುವಳಿಯನ್ನು ವಿಸ್ತರಣೆ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ರೈತರು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ರೈತರಿಗೆ ಮಾರಕವಾಗುವಂಥ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದಾರೆ. ಕೆಲವೊಂದು ಟ್ವಿಟ್ಟರ್ಗಳಲ್ಲಿ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಅವರ ಬಾಲಬುಡುಕರುಗಳು ದಿಕ್ಕು ತಪ್ಪಿಸುವಂಥ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಹಾಗಿದ್ರೆ ರೈತರಿಗೆ ಅನುಕೂಲ ಆಗ್ತಾ ಇತ್ತು ಅನ್ನುವಂಥದ್ದಿದ್ರೆ ಕೇಂದ್ರ ಸರ್ಕಾರ ಯಾಕೆ ತಿದ್ದುಪಡಿಯನ್ನು ಮಾಡಲಿಕ್ಕೆ ಒಪ್ಕೋತಾ ಇದೆ? ಇದು ನಮ್ಮ ಪ್ರಶ್ನೆ. ಮತ್ತು ಏನು ಇವತ್ತು ದೇಶಾದ್ಯಂತ ಎಲ್ಲ ವ್ಯವಸ್ಥೆಯನ್ನು ಖಾಸಗಿಯವರಿಗೆ ಮಾರ್ಕೋತಾ ಇದ್ದಾರೆ. ಕಲ್ಲಿದ್ದಲು, ವಿಮಾನಯಾನ, ರೈಲ್ವೆ ಇನ್ನಿತರ ಒಂದು ವ್ಯವಸ್ಥೆಯನ್ನು ಖಾಸಗಿಯವರಿಗೆ ಮಾರ್ಕೊಂಡಿದ್ದಾರೆ. ಈಗ ರೈತರನ್ನು ಕೂಡ ಖಾಸಗಿ ಕಂಪನಿಗಳಿಗೆ ಮಾರಿಕೊಳ್ಳುವಂಥ ಒಂದು ಕಾಯ್ದೆಗಳನ್ನು ಜಾರಿಗೆ ತಂದಿದ್ದಾರೆ. ಇದರ ವಿರುದ್ಧವಾಗಿ ರೈತರು ಬೀದಿಗಿಳಿದಿದ್ದಾರೆ. ಸರ್ಕಾರಗಳ ರೈತ ವಿರೋಧಿ ಧೋರಣೆಯಿಂದ ನಾವು ಹೋರಾಟಕ್ಕೆ ಇಳಿತಾ ಇದ್ದೀವಿ. ನೋಡಿ, ಸರ್ಕಾರಗಳು ಬಹಳ ಲಘುವಾಗಿ ಜನರ ಬಗ್ಗೆ ಮಾತಾಡ್ತಾರೆ. ದೇಶದಲ್ಲಿ ಹಣ ಇಲ್ಲ, ಸಮಸ್ಯೆ ಇದೆ ಅನ್ನುವಂಥ ಮಾತನ್ನು ಮೋದಿಯವರು, ಯಡಿಯೂರಪ್ಪನವರು ಇಬ್ಬರು ಹೇಳ್ತಾರೆ. ಆದರೆ ಯಡಿಯೂರಪ್ಪನವರು ಈ ಲಿಂಗಾಯತ ನಿಗಮ ಮಾಡ್ತಾರೆ, 500 ಕೋಟಿ ಕೊಡ್ತಾರೆ. ಮರಾಠಿ ನಿಗಮ ಮಾಡ್ತಾರೆ, 100 ಕೋಟಿ ಕೊಡ್ತಾರೆ. ಪ್ರಧಾನಿ ಮೋದಿಯವರು ಪಾರ್ಲಿಮೆಂಟ್ ಭವನ ಹೊಸ್ದಾಗಿ ಕಟ್ಟಬೇಕು ಅಂತೇಳಿ 1000 ಕೋಟಿ ಕೊಡ್ತಾರೆ. ಈ ದುಡ್ಡೇ ಇಲ್ಲ ಅನ್ನುವಂಥ ಸಂಕಷ್ಟ ಕಾಲದಲ್ಲಿ ಇದೆಲ್ಲ ಯಾಕೆ ಬೇಕಾಗಿತ್ತು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇಡೀ ದೇಶದ ಜನರ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಇವ್ರು ಹೇಳ್ತಕ್ಕಂಥದ್ದು ಒಂದು, ಮಾಡ್ತಕ್ಕಂಥದ್ದು ಒಂದು ಅಂತಕ್ಕಂಥದ್ದು ದೇಶದ ಜನರಿಗೆ ಅರಿವಾಗಿದೆ. ಇನ್ನು ಜನ ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಏನು ಕಾಯ್ದೆಗಳನ್ನು ಮಾಡಿದ್ದೀರಿ, ಜನ ಬೀದಿಗಿಳಿದು ಮತ್ತಷ್ಟು ಸಮಸ್ಯೆ ಆಗಲಿಕ್ಕೂ ಮೊದಲೇ ನೀವು ಕಾಯ್ದೆಗಳನ್ನು ವಾಪಸ್ ಪಡೀರಿ ಅಂತಕ್ಕಂಥದ್ದು ನಮ್ಮ ಒತ್ತಾಯ.